ಬಸ್ ಹಾರನ್ ಹೊಡೆದಿದ್ದೆ ತಪ್ಪಾಯ್ತು ನೋಡಿ. ಕೆಎಸ್‌ಆರ್‌ಟಿಸಿ ಬಸ್ಗೆ
ಅಡ್ಡ ಹಾಕಿದ ಬಸವ ದಾರಿ ಬಿಡಲು ಹಾರನ್ ಹಾಕಿದ್ದಕ್ಕೆ ಅಡ್ಡ ನಿಂತು ಬಸವ ಬಸ್ ಹೋಗೋದಕ್ಕೆ ಬಿಡಲಿಲ್ಲ. ಮಂಡ್ಯದಿಂದ ಕೆಎಂ ದೊಡ್ಡಿ ಮಾರ್ಗಕ್ಕೆ ಮಾರ್ಗದಲ್ಲಿ ಈ ಘಟನೆ ಆಗಿದೆ. ಮಂಡ್ಯ ಜಿಲ್ಲೆ ಸುನಗನಹಳ್ಳಿ ಗ್ರಾಮದ ಬಳಿ ಘಟನೆ ನಡೆದಿದೆ. ವರದರಾಜಸ್ವಾಮಿ ದೇವರಿಗೆ ಬಿಟ್ಟಿರುವ ಬಸವ ಬಸ್ ಎದುರುಗಡೆ ಹೋಗ್ತಾ ಇತ್ತು. ಡ್ರೈವರ್ ಹಾರ್ನ್ ಹೊಡೆದಿದ್ದಾನೆ. ಹಾರ್ನ್ ಹಾಕಿದ್ದೆ ತಡ ಬಸವ ಮುಂದಕ್ಕೆ ಬಸ್ ಹೋಗ್ಲಿಕ್ಕೆ ಬಿಡಲಿಲ್ಲ. ಮಂಡ್ಯದಲ್ಲಿ ನಡೆದಿರುವಂತಹ ಘಟನೆ. ಕೆಎಂ ದೊಡ್ಡಿ ಕಡೆ ಬಸ್ ಹೋಗ್ತಾ ಇತ್ತು. ಕೆಎಸ್‌ಆರ್‌ಟಿಸಿ ಬಸ್ ಕೆಎಸ್‌ಆರ್‌ಟಿಸಿ ಬಸ್ಗೆ ಬಸವ ಅಡ್ಡ ಹಾಕಿ ಬಸ್ ಹೋಗೋದಕ್ಕೆ ಬಿಡಲಿಲ್ಲ. ಕೆಎಸ್‌ಆರ್‌ಟಿಸಿ ಬಸ್ಗೆ ಅಡ್ಡ ಹಾಕಿ ದಾರಿ ಬಿಡಲು ಹಾರ್ನ್ ಹಾಕಿದ್ದಕ್ಕೆ ಸಿಟ್ಟಿಗೆದ್ದು ಬಸವ ಅಡ್ಡ ನಿಂತಿರುವಂತಹ ದೃಶ್ಯ ಗಮನಿಸ್ತಾ ಇದ್ರಲ್ಲ,
ಇದು ಸುನಗನಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ.